ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಮಹಾಕುಂಭಮೇಳ ನಡೀತಾ ಇದೆ. ಈ ಮಹಾಕುಂಭಮೇಳವನ್ನ ನಾವೆಲ್ಲ ನಮ್ಮ ಕಾಲದಲ್ಲಿ ನಡೀತಾ ಇದೆ ಅಂತಂದ್ರೆ ನಾವು ಕೂಡ ಧನ್ಯರೇ. ಯಾಕಂತಂದ್ರೆ ಹಿಂದೆ ನೂರ ನಲವತ್ನಾಲ್ಕು ವರ್ಷಗಳ ಹಿಂದೆ ಆದಂತಹ ಮಹಾಕುಂಭಮೇಳದಲ್ಲಿ ನಾವ್ಯಾರೂ ಇರಲಿಲ್ಲ. ಜೊತೆಗೆ ಇನ್ಮುಂದೆ ನಡೆಯುವಂತಹ ಮಹಾಕುಂಭಮೇಳದಲ್ಲಿ ನಾವ್ಯಾರೂ ಇರೋದೂ ಇಲ್ಲ. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಧನ್ಯರಾಗಿದ್ದೇವೆ. ಇನ್ನು ಮಹಾಕುಂಭಮೇಳದಲ್ಲಿ ಅನೇಕರು ಸಾಧು ಸಂತರು, ಅಘೋರಿಗಳ ಜೊತೆಗೆ ಅನೇಕ ಕಿನ್ನರ್ ಜನರು ಕೂಡ ಭಾಗವಹಿಸ್ತಾ ಇದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಯ ಮುಖದಲ್ಲಿ ಶಿವ ಪಾರ್ವತಿಯನ್ನ ಕಾಣ್ತಾ ಇದ್ದಾರೆ ಭಕ್ತರು. ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತೈದರ monalisa ಅನ್ನುವಂತಹ ರುದ್ರಾಕ್ಷಿ ಮಾರ್ತಾ ಇರುವ ಮಹಾಕುಂಭಮೇಳದ ಕೇಂದ್ರ ಬಿಂದುವಾಗಿದ್ದಾಳೆ. ಹಾಗಾದ್ರೆ ಈ ಮಹಾಕುಂಭಮೇಳದಲ್ಲಿ ದೇವಾನುದೇವತೆಗಳು ಮನುಷ್ಯ ರೂಪವನ್ನ ಧರಿಸಿ ದರ್ಶನವನ್ನ ಕೊಡ್ತಾ ಇದ್ದಾರ. ರುದ್ರಾಕ್ಷಿ ಮಾರ್ತಾ ಇರುವ monalisa ಇವಳು ಎಲ್ಲಿಗೆ ಹೋಗ್ತಾಳೆ, ಇವಳ ಊರು ಯಾವುದು, ಇವಳು ಹುಟ್ಟಿದ್ದು ಎಲ್ಲಿ ಅನ್ನೋದೇ ಈಗಲೂ ಕೂಡ ಅಂದಾಜು ಸಿಗ್ತಾ ಇಲ್ಲ ಅಂತ ಹೇಳಲಾಗ್ತಿದೆ. ಈಗ ಇನ್ನೊಂದು monalisa ಬಗ್ಗೆ ಸುದ್ದಿ ಹರಿದಾಡ್ತಾಗಿದೆ. ನೂರ ನಲವತ್ನಾಲ್ಕು ವರ್ಷಗಳ ಹಿಂದೆಯೂ ಕೂಡ ಈ monalisa ಕುಂಭಮೇಳದಲ್ಲಿ ಭಾಗಿಯಾಗಿದ್ದಳು. ಇವಳ ಒಂದು ಮೂರ್ತಿಯೂ ಕೂಡ ಕೆತ್ತನೆ ಮಾಡಲಾಗಿದೆ ಅನ್ನುವಂತಹ ಸುದ್ದಿ ಎಲ್ಲ ಕಡೆ ಬಿತ್ತರವಾಗ್ತಾಗಿದೆ. ಹಾಗಾದ್ರೆ ಆ ಮೂರ್ತಿ ಯಾವುದು? ನೂರ ನಲವತ್ನಾಲ್ಕು ವರ್ಷಗಳ ಹಿಂದೆ monalisa ಕುಂಭಮೇಳದಲ್ಲಿ ಭಾಗಿಯಾಗಿದ್ರ. ಮೊನಾಲಿಸಾಗೆ ಹೋಲುವಂತಹ ಒಂದು ಮೂರ್ತಿ ದೇವತೆಯ ರೂಪದಲ್ಲಿ ಇದೆ. ಆ ಮೂರ್ತಿಯ ಬಗ್ಗೆಯೂ ಕೂಡ ಹೇಳ್ತೀವಿ. ಜೊತೆಗೆ ಶಾಂಬಲ ನಗರದ ಬಗ್ಗೆಯೂ ಕೂಡ ಈ ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ತೀವಿ. ನೀವೇನಾದ್ರೂ ಶಿವನ ಭಕ್ತರಾಗಿದ್ರೆ ಈ ಕೂಡಲೇ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮತ್ತು ದೇವಲೋಕದಿಂದ, ಶಾಂಬಲ ನಗರದಿಂದ ದೇವಾನುದೇವತೆಗಳು, ಸಾಧು ಸಂತರು, ಅಘೋರಿಗಳು, ಚಿರಂಜೀವಿಗಳು ಈ ಮಹಾಕುಂಭಮೇಳದಲ್ಲಿ ಭಾಗಿಯಾಗ್ತಾಗಿದ್ದಾರೆ. ಆದಷ್ಟು ಬೇಗ ನೀವು ಕೂಡ ಹೋಗಿ ಬನ್ನಿ. ಇಲ್ಲ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಮಹಾಕುಂಭಮೇಳದ ಬಗ್ಗೆ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇರ್ತೀವಿ, ಸ್ಟೋರಿಗಳನ್ನ ಹೇಳ್ತಾ ಇರ್ತೀವಿ. ಅವುಗಳನ್ನ ನೋಡಿ ನೀವು ಕೂಡ ಧನ್ಯರಾಗಿ. ಜೊತೆಗೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ನಿಮ್ಮ ಒಂದು ಲೈಕ್ ನಮಗೆ ಶಿವನ ಆಶೀರ್ವಾದ ಇದ್ದ ಹಾಗೆ. ಸೊ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಕೊಡಿ, ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಪ್ರಯಾಗ್ರಾಜ್ನಲ್ಲಿ ಈಗ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಮಹಾಕುಂಭಮೇಳ ನಡೀತಾ ಇದೆ. ಈ ಮಹಾಕುಂಭಮೇಳ ನಮ್ಮ ಕಾಲದಲ್ಲಿ ನಡೀತಾ ಇದೆ ಅಂತಂದ್ರೆ ನಾವೆಲ್ಲರೂ ಕೂಡ ಪುಣ್ಯವಂತರೇ. ಯಾಕಂದ್ರೆ ಈ ಹಿಂದೆ ನೂರ ನಲವತ್ನಾಲ್ಕು ವರ್ಷಗಳ ಹಿಂದೆ ನಡೆದ ಮಹಾಕುಂಭಮೇಳದಲ್ಲಿ ನಾವ್ಯಾರೂ ಕೂಡ ಬದುಕಿರಲಿಲ್ಲ. ಅದಕ್ಕೋಸ್ಕರ ಈ ಸರ್ತಿ ಕುಂಭಮೇಳ ನಡೀತಾ ಇದೆಯಲ್ಲ, ಅದಕ್ಕೆ ನಾವೆಲ್ಲರೂ ಕೂಡ ಪುಣ್ಯವಂತರು. ಜೊತೆಗೆ ಮುಂದೆ ನಡೆಯುವ ಮಹಾಕುಂಭಮೇಳದಲ್ಲಿ ನಾವ್ಯಾರು ಇರ್ತೀವೋ ಇಲ್ವೋ ಗೊತ್ತಿಲ್ಲ. ಅದಕ್ಕಾಗಿಯೇ ಈ ಮಹಾಕುಂಭಮೇಳವನ್ನ ಎಲ್ಲರೂ ಕೂಡ ಕಣ್ತುಂಬಿಕೊಳ್ಳೋಣ. ಮತ್ತೊಂದು ವಿಚಾರ ಏನಂತಂದ್ರೆ, ಈ ಮಹಾಕುಂಭಮೇಳದಲ್ಲಿ ಚಿರಂಜೀವಿಗಳು ಕೂಡ ಬಂದು ಹೋಗ್ತಿದಾರಂತೆ.
ಎಲ್ಲ ನಲವತ್ತೈದು ಕೋಟಿ ಜನರ ಮಧ್ಯೆ, ಈ ಅಘೋರಿಗಳ ಮಧ್ಯೆ ಚಿರಂಜೀವಿಗಳು ಕೂಡ ಇದ್ದಾರೆ. ದೇವಾನು ದೇವತೆಗಳು ಕೂಡ ಭಾಗವಹಿಸಿದ್ದಾರೆ. ಶಾಂಬಲ ಅನ್ನುವಂತಹ ದೇವನಗರಿಯಿಂದ, ದೇವಲೋಕದಿಂದ ಜನರು ಗಂಗಾ ಪುಣ್ಯ ಸ್ನಾನ ಮಾಡ್ತಿದ್ದಾರಂತೆ. ಅದರಲ್ಲಿ ಅದಕ್ಕಾಗಿಯೇ ಸಾಧ್ಯವಾದಷ್ಟು ಮಹಾಕುಂಭಮೇಳಕ್ಕೆ ನೀವು ಕೂಡ ಹೋಗ್ಬನ್ನಿ. ಅಘೋರಿಗಳು, ನಾಗಾಸಾಧುಗಳು, ಸಂತರು, ಸನ್ಯಾಸಿ ಅಘೋರಿಗಳ ಆಶೀರ್ವಾದವನ್ನ ಪಡೆಯಿರಿ. ಇನ್ನು ಮಹಾಕುಂಭಮೇಳದಲ್ಲಿ ಅನೇಕ ಸಾಧು ಸಂತರು, ಅಘೋರಿಗಳು, ನಾಗಾಸಾಧುಗಳು ಭಾಗವಹಿಸ್ತಾಗಿದ್ದಾರೆ. ಇನ್ನು ಪ್ರತಿಯೊಬ್ಬರ ಮುಖದಲ್ಲೂ ಶಿವ ಪಾರ್ವತಿಯನ್ನ ಕಾಣ್ತಾಗಿದ್ದಾರೆ ಭಕ್ತರು. ಇದೇ ರೀತಿ ಮಹಾಕುಂಭಮೇಳದಲ್ಲಿ monalisa ಎಂಬ ರುದ್ರಾಕ್ಷಿ ಮಾರ್ತಾಗಿದ್ದ ಸುಂದರಿ ಈಗ ಮಹಾಕುಂಭಮೇಳದಲ್ಲಿ ಕೇಂದ್ರ ಬಿಂದುವಾಗಿದ್ದಾಳೆ. ಹಾಗಾದ್ರೆ ಈ ಮಹಾಕುಂಭಮೇಳದಲ್ಲಿ ದೇವಾನುದೇವತೆಗಳು ಮನುಷ್ಯರ ರೂಪ ಧರಿಸಿ ದರ್ಶನವನ್ನ ಕೊಡ್ತಾಗಿದ್ದಾರ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮಹಾಕುಂಭಮೇಳದ monalisa ಎಂದೇ ವೈರಲ್ ಆಗ್ತಾ ಇರುವ ಈ ಸುಂದರಿ ನೂರ ನಲವತ್ನಾಲ್ಕು ವರ್ಷಗಳ ಹಿಂದೆಯೂ ಮಹಾಕುಂಭಮೇಳಕ್ಕೆ ಬಂದಿದ್ಲ. ಸಾವಿರಾರು ವರ್ಷಗಳ ಹಿಂದೆಯೇ ಈಕೆಯ ಶಿಲೆಯನ್ನ ಕೆತ್ತನೆ ಮಾಡಿದ್ದು ಯಾರು? ಈಕೆ ಪಾರ್ವತಿಯ ಸ್ವರೂಪ ಅಂತ ಜನರು ಈಕೆಯನ್ನ ಭಕ್ತಿಯಿಂದ ಕಾಣ್ತಾ ಇರೋದಾದ್ರೂ ಯಾಕೆ? ಸ್ನೇಹಿತರೆ, ಈ ಕುಂಭಮೇಳಕ್ಕೆ ಮನುಷ್ಯ ರೂಪದಲ್ಲಿ ಆಗಮಿಸಿರುವ ದೇವಾನುದೇವತೆಗಳ ಬಗ್ಗೆಯೇ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಜೊತೆಗೆ ನೀವೇನಾದ್ರೂ ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ತನ್ನ ಕಣ್ಣುಗಳ ನೋಟದಿಂದಲೇ, ತನ್ನ ಸೌಂದರ್ಯದಿಂದಲೇ ಇಡೀ ಮಹಾಕುಂಭಮೇಳವೇ ಅಪರೂಪದ ಕ್ಷಣಕ್ಕೊಂದು ಸಾಕ್ಷಿಯಾಗ್ತಾಗಿದೆ. ಈ ಮಹಾಕುಂಭಮೇಳವೇ ಅಪರೂಪದ ಕಣ್ಣೋಟದ ಕಣ್ಣಲ್ಲಿ ಕಳೆದು ಹೋಗ್ತಾಗಿದೆ. ಇದೇ ಹೆಣ್ಣಿನ ಅಂದವನ್ನ ನೂರು ಪಟ್ಟು ಹೆಚ್ಚು ಮಾಡುವುದೇ ಅವರ ಮಾದಕ. ಮಹಾಕುಂಭಮೇಳದಲ್ಲಿ ಈಗ ಒಂದು ಸುಂದರಿಯ ಕಣ್ಣುಗಳು ಮಾಯೆಯನ್ನೇ ಮಾಡ್ತಾಗಿದೆ. ಈ ಸುಂದರಿಯ ವಿಡಿಯೋಗಳು ಈಗ ಪ್ರಪಂಚದಾದ್ಯಂತ ಸಾಕಷ್ಟು ವೈರಲ್ ಆಗ್ತಾಗಿದೆ. ಮಹಾಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ ಕೋಟ್ಯಾಂತರ ಭಕ್ತರನ್ನ ಸೆಳೀತಾಗಿದೆ. ಈಗಾಗಲೇ ನಾಗಾಸಾಧುಗಳು, ಅಘೋರಿಗಳು ಆಗಮಿಸಿ ಅವರ ಕಥೆಗಳನ್ನ ಹೇಳ್ಕೊಳ್ತಾಗಿದ್ದಾರೆ. I T ಬಿಟ್ಟು ಬಾಬಾ ಆಗಿರುವವರು, ಹೊರ ದೇಶದಿಂದ ಬಂದು ಇಲ್ಲಿ ಆಧ್ಯಾತ್ಮಿಕತೆ ಸೆಳೆತಕ್ಕೆ ಒಳಗಾದವರು, ಹೀಗೆ ಹಲವಾರು ಕಥೆಗಳು ಬಿಚ್ಚಿಟ್ಟುಕೊಳ್ತಾಗಿದೆ. ಇನ್ನು ಮತ್ತೊಂದು ಕಡೆ ರುದ್ರಾಕ್ಷಿ ಮಾರ್ತಾಗಿರುವ ಸುಂದರಿಯೊಬ್ಬಳ ಮಾದಕ ಮನಮೋಹಕ ಕಣ್ಣುಗಳು ಇಡೀ ಪ್ರಪಂಚವನ್ನೇ ಸೆಳೀತಾಗಿದೆ. ಇದಿಷ್ಟೇ ಅಲ್ಲದೆ ಈ ಸುಂದರಿಯ ಕಣ್ಣೋಟಕ್ಕೆ ಮಾರುಹೋದ ಅನೇಕರು ಇವಳ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಪತ್ರಕರ್ತರು ಈಕೆಯನ್ನ ಸಂದರ್ಶನಕ್ಕೆ ಕಾಯ್ತಾ ಇದ್ದಾರೆ. ಸದ್ಯ ಅವಳ ಮುಗ್ಧ ಮುಖ, ಹೊಳೆಯುವ ಕಣ್ಣುಗಳು ಮತ್ತು ಪರಿಶುದ್ಧ ನಗು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಈ ಸುಂದರಿ ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿಯನ್ನ ಮಾರ್ತಾಗಿದ್ಲು. ಇದೇ ಮೊದಲ ಬಾರಿಗೆ ಕುಂಭಮೇಳಕ್ಕೆ ಬಂದಿರೋದಾಗಿ ಹೇಳ್ತಾಗಿದ್ದಾಳೆ. ಮಧ್ಯಪ್ರದೇಶದ ಇಂದೋರ್ನಿಂದ ಬಂದಿರುವ ಈ ಸುಂದರಿಯ ಹೆಸರು monalisa ಅಂತ ಹೇಳಲಾಗ್ತಾಗಿದೆ. ಈ ಮುದ್ದಾಗಿರುವ ಸುಂದರಿಯ ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾಗಿದೆ. ಇನ್ನು ಇವಳ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾಗಿದ್ದ ಹಾಗೆ ಸಾಕಷ್ಟು ಸತ್ಯಗಳು ಬಯಲಾಗ್ತಾ ಇದ್ದಾವೆ. ಇನ್ನು ಅಘೋರಿಗಳು ಕೂಡ ಇವಳ ರಕ್ಷಣೆಗೆ ನಿಂತಿದ್ದಾರೆ. ಜೊತೆಗೆ ಈ ಅಘೋರಿಗಳು ಈ ಸುಂದರಿಯನ್ನ ನೋಡಿ, ಅಂದ ಚಂದವನ್ನ ನೋಡಿ ಒಬ್ಬ ಅಘೋರಿ ಬಾಬಾ, ಅವಳು ಸಾಧಾರಣ ಹುಡುಗಿಯಲ್ಲ, ಇವಳು ಶಾಂಬಲ ನಗರದಿಂದ ಬಂದಿದ್ದಾಳೆ ಅಂತ ಹೇಳಿದ್ದಾರೆ. ಶಾಂಬಲ ನಗರದಿಂದ ದೇವಾನು ದೇವತೆಗಳು ಮನುಷ್ಯನ ರೂಪದಲ್ಲಿ ಮಹಾಕುಂಭಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ ಅಘೋರಿ ಬಾಬಾ ಒಬ್ಬರು ಹೇಳಿದ್ದಾರೆ. ಹಾಗಾದ್ರೆ ಅಘೋರಿ ಬಾಬಾ ಅವರು ಹೇಳಿದ್ದು ನಿಜಾನ? ಅವಳ ಕಣ್ಣೋಟ, ಅವಳು ಹೇಳ್ತಾ ಇರುವ ಸ್ಥಳದಲ್ಲಿ ಚೆಕ್ ಮಾಡಿ ನೋಡಿದಾಗ ಆ ಹುಡುಗಿ ಇಂತಹ ಊರಲ್ಲಿ ಇರಲೇ ಇಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ನಮ್ಮ ಊರಿನವಳು ಅಲ್ವೇ ಅಲ್ಲ ಅಂತ ಹೇಳಿದ್ದಾರಂತೆ. ಹಾಗಾದ್ರೆ ಈ ಸುಂದರಿ ಯಾರು ಅನ್ನೋ ಪ್ರಶ್ನೆ ಪ್ರಪಂಚವನ್ನೇ ಕಾಡ್ತಾಗಿದೆ. ಇನ್ನು ಪ್ರಯಾಗ್ರಾಜನ ಈ ಮಹಾಕುಂಭಮೇಳ ಎಲ್ಲೆಲ್ಲಿಂದಲೂ ಅಘೋರಿಗಳು, ನಾಗಾಸಾಧುಗಳು ಬರ್ತಾಗಿದ್ದಾರೆ. ಅವರು ಎಲ್ಲಿಂದ ಬಂದು ಮತ್ತೆ ಎಲ್ಲಿಗೆ ಹೋಗ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಆದ್ರೆ ಈ ಸುಂದರಿ ಅಘೋರಿಯೂ ಅಲ್ಲ, ಸಾಧುವೂ ಅಲ್ಲ. ಸಾಮಾನ್ಯ ಯುವತಿಯಂತೆ ಕಾಣುವ ಈ ಸುಂದರಿ ಬಂದಿರುವುದು ಎಲ್ಲಿಂದ ಅನ್ನೋ ಪ್ರಶ್ನೆ ಎದ್ದಿದೆ. ಈಕೆ ನಿಜಕ್ಕೂ ದೇವಲೋಕದಿಂದ ಬಂದಿದ್ದಾಳ ಅಂತ ಸಾಕಷ್ಟು ಜನ ಭಕ್ತರಲ್ಲಿ ಕುತೂಹಲ ಮೂಡಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ದೇವರು ಐಶ್ವರ್ಯ, ಶ್ರೀಮಂತಿಕೆ ಎಲ್ಲವನ್ನಾ ಕೊಟ್ಟು ಅಂದವನ್ನ ಬಡವರಲ್ಲಿ ಇಟ್ಟ ಅನ್ನೋ ಸಾಲುಗಳು ಬರೆದು ಆಕೆಯ ವಿಡಿಯೋಗೆ, ಫೋಟೋಗೆ ಶೇರ್ ಮಾಡ್ತಾ ಇದ್ದಾರೆ. ಇನ್ನು ಒಂದು ಸಮೀಕ್ಷೆಯ ಪ್ರಕಾರ ನಲವತ್ತೈದು ದಿನಗಳ ಕಾಲ ಮಹಾಕುಂಭಮೇಳಕ್ಕೆ ನಲವತ್ತೈದು ಕೋಟಿಗೂ ಹೆಚ್ಚು ಜನರು ಬರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕಳೆದ ಮೂರು ನಾಲ್ಕು ದಿನಗಳಿಂದ ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿ ಸರ ಮಾರುವ ಸುಂದರಿಯ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇವಳು ಸಾಕ್ಷಾತ್ ಪಾರ್ವತಿಯ ಸ್ವರೂಪ ಅಂತ ಭಕ್ತರು ಹೇಳ್ತಿದ್ದಾರೆ. ಅವಳ ದರ್ಶನ ಪಡೆಯೋದಕ್ಕೆ ಒಮ್ಮೆಯಾದರೂ ಅವಳನ್ನ ನೋಡಬೇಕು ಅನ್ನೋ ಆಸೆಯಿಂದ ಜನ ಭಕ್ತರು ಮುಗಿಬೀಳ್ತಾಗಿದ್ದಾರೆ. ಇದಕ್ಕಾಗಿ ಅಘೋರಿಗಳು, ಸಾಧುಗಳು ಅವಳ ರಕ್ಷಣೆಗೆ ನಿಂತಿದ್ದಾರೆ. ಇನ್ನು ಅಘೋರಿ ಸಾಧುಗಳು ಹೇಳಿದ ಹಾಗೆ ಈ ಸುಂದರಿ ಶಾಂಬಲ ನಗರದಿಂದ ಬಂದ ದೇವತೆಯಂತ ಸಾಕಷ್ಟು ಜನ ಭಕ್ತರು, ಜನರು ಆಕೆಯ ದರ್ಶನ ಪಡೆಯುವುದಕ್ಕೆ ಕಾಯ್ತಾ ಇದ್ದಾರೆ. ಅಘೋರಿಗಳ ಮಾತಿಗೆ ಮತ್ತಷ್ಟು ಪುಷ್ಟಿ ನೀಡುವಂತೆ ಕೆಲವು ಸಂಗತಿಗಳು ಕೂಡ ನಡೀತಾಗಿದೆ. ಈ ಸುಂದರಿಯ ಮುಖವನ್ನೇ ಹೋಲುವ ಒಂದು ಕಲ್ಲಿನ ದೇವಿಯ ವಿಗ್ರಹ ಕಾಣಿಸಿಕೊಂಡಿದೆ. ಅದನ್ನ ನೋಡಿದ ಭಕ್ತರು ಸಾವಿರಾರು ವರ್ಷಗಳ ಹಿಂದೆಯೇ ಅವಳ ಶಿಲೆಯನ್ನ ಕೆತ್ತಲಾಗಿದೆ, ಈಕೆ ಸಾಮಾನ್ಯ ಹುಡುಗಿ ಅಲ್ಲ, ಇವಳು ದೇವತೆಯಂತ ಹೇಳ್ತಾಗಿದ್ದಾರೆ. ಜೊತೆಗೆ ಈಕೆ ಪ್ರತಿ ಬಾರಿಯೂ ಒಂದೊಂದು ಅವತಾರದಲ್ಲಿ ಕುಂಭಮೇಳಕ್ಕೆ ಬರ್ತಾಗಿದ್ದಾಳೆ ಅಂತ ಹೇಳಲಾಗ್ತಾಗಿದೆ. ನೂರ ನಲವತ್ನಾಲ್ಕು ವರ್ಷಗಳ ಹಿಂದೆ ನಡೆದ ಮಹಾಕುಂಭಮೇಳದಲ್ಲೂ ಈಕೆ ಬಂದಿದ್ದಳು ಅಂತ ಭಕ್ತರಲ್ಲಿ ಬಲವಾದ ನಂಬಿಕೆ ಬರ್ತಾಗಿದೆ. ಈಗಿನ ಸಮಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಣು ಮಕ್ಕಳು ಯಾವ ರೀತಿ ಕಾಣಿಸ್ಕೊಳ್ತಿದ್ದಾರೆ, ಈಗಿನ ಯುವಕರು ಹೆಣ್ಣು ಮಕ್ಕಳನ್ನ ಯಾವ ರೀತಿ ಕಾಣ್ತಾ ಇದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತಾಗಿದೆ. ಇಂತಹ ಸಮಯದಲ್ಲಿ ಈ ಸುಂದರಿಯನ್ನ ನೋಡಿದ ಯುವಕರು ಮನಸ್ಸಲ್ಲಿ ಯಾವುದೇ ಕೆಟ್ಟ ಯೋಚನೆಗಳು ಬರ್ತಾ ಇಲ್ಲ, ಭಕ್ತಿ ಭಾವದಿಂದ ಈಕೆಯನ್ನ ಆರಾಧನೆ ಮಾಡಬೇಕು ಅನ್ನಿಸ್ತಾ ಇದೆ ಅಂತ ಯುವಕರು ಹೇಳ್ತಾಗಿದ್ದಾರೆ. ಹೀಗೆ ಎಲ್ಲರಲ್ಲೂ ಕೂಡ ತೇಜಸ್ಸು, ಹುಮ್ಮಸ್ಸನ್ನ ತುಂಬ್ತಾ ಇರುವ ಈಕೆ ನಿಜಕ್ಕೂ ದೇವಿನ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಹಾಗಾದ್ರೆ ಈ ಶಂಬಲ ನಗರ ದೇವಾನು ದೇವತೆಗಳ ನಗರವಾಗಿದ್ದೀಯಾ? ದೇವಲೋಕ ಅಂತಂದ್ರೆ ಶಂಬಲ ನಗರನೇನ? ಈ ಶಂಬಲ ನಗರ ಎಲ್ಲಿದೆ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ.
ಭಾರತದಲ್ಲೇ ಇದೆ ಒಂದು ನಿಗೂಢ ನಗರ. ಗೂಗಲ್ ಮ್ಯಾಪ್ಗೂ ಕೂಡ ಸಿಗೋದಿಲ್ಲ ಆ ಒಂದು ಪ್ರದೇಶ. ಕೇವಲ ಪುಣ್ಯವಂತರಿಗೆ ಮಾತ್ರ ಇದು ಕಾಣಿಸಿಕೊಳ್ಳದಂತೆ. ಅದು ಸಾಕ್ಷಾತ್ ದೇವಭೂಮಿ. ಆ ಅದ್ಭುತ ತಾಣಕ್ಕೆ ಭೇಟಿ ಕೊಟ್ರೆ ನೀವು ಕೂಡ ಚಿರಂಜೀವಿಯಾಗ್ತೀರಾ. ಈ ಒಂದು ಕಾರಣದಿಂದಾಗಿಯೇ ಇಡೀ ಪ್ರಪಂಚ ಭಾರತದತ್ತ ತಿರುಗಿ ನೋಡುವಂತೆ ಮಾಡ್ತಾಗಿದೆ. ಹಾಗಾದ್ರೆ ಯಾವುದು ಈ ಸಂಜೀವಿನಿ ನಗರ ಅನ್ನೋದನ್ನೇ ಹೇಳ್ತೀವಿ ನೋಡಿ. ಸಂಜೀವಿನಿಯ ಉಲ್ಲೇಖ ಪುರಾಣಗಳಲ್ಲಿ ಇದ್ದು, ಆದರೆ ಇದೀಗ ಇಡೀ ವಿಶ್ವವನ್ನೇ ಸಂಜೀವಿನಿ ಬಗ್ಗೆ ನಿದ್ದೆಗೆಡಿಸಿದೆ. ಮತ್ತೆ ಸಂಜೀವಿನಿ ಉಲ್ಲೇಖ ಯಾಕಂತಂದ್ರೆ ಜಗತ್ತಿನ ಬಹುತೇಕ ರಾಷ್ಟ್ರಗಳು ಶಕ್ತಿ ಮೀರಿ ಈ ಒಂದು ನಗರದ ಹುಡುಕಾಟದಲ್ಲಿ ಇದೆ. ಹೌದು, ಭಾರತದಲ್ಲಿ ಒಂದು ವಿಶೇಷ ನಗರ ಇದೆ. ಅದು ದೇವಲೋಕದಂತೆ ಇದೆ. ಪುಣ್ಯವಂತರಿಗೆ ಮಾತ್ರ ಈ ಜಾಗ ಕಾಣಸಿಗತ್ತೆ. ಅಲ್ಲಿ ಸಾಕ್ಷಾತ್ ದೇವಾನು ದೇವತೆಗಳೇ ನೆಲೆಸಿದ್ದಾರೆ. ಅಲ್ಲಿ ಚಿರಂಜೀವಿಯಾಗಿರಲು ಸಂಜೀವಿನಿ ದೊರೆಯತ್ತಂತೆ. ಈ ಕಾರಣಕ್ಕಾಗಿಯೇ ಇಡೀ ಜಗತ್ತು ಭಾರತದತ್ತ ತಿರುಗಿ ನೋಡುವಂತೆ ಮಾಡಿದೆ ಆ ಒಂದು ನಗರ. ಸಾವನ್ನೇ ತಡೆಯುವಂತಹ ಸಂಜೀವಿನಿ ಭಾರತದಲ್ಲಿದೆ ಅಂತ ತಿಳಿದ ತಕ್ಷಣ ಇಡೀ ಜಗತ್ತು ಆ ಆ ಜಾಗವನ್ನ ಪತ್ತೆ ಹಚ್ಚೋದಕ್ಕೆ ನಿರ್ಧಾರ ಮಾಡಿದೆ. ಭಾರತದ ಸೌಂದರ್ಯ ತಾಣ, ತಪಸ್ವಿಗಳ ಪುಣ್ಯ ಭೂಮಿ ಅಷ್ಟೇ ಯಾಕೆ, ಸಾಕ್ಷಾತ್ ಶಿವನೇ ಕೈಲಾಸದಲ್ಲಿ ನೆಲೆಸಿದ್ದಾನೆ ಎಂಬುದು ಜನರ ನಂಬಿಕೆ ಕೂಡ. ಇಂತಹ ಭೂಮಿಯ ಸ್ವರ್ಗದಲ್ಲಿ ಇದೀಗ ಯಾರಿಗೂ ಕಾಣದ ಅಪರೂಪದ ನಗರವೊಂದು ಇದೆ ಎಂಬುದು ಗೊತ್ತಾಗಿದೆ. ಅದುವೇ ಸಂಜೀವಿನಿ ನಗರ ಶಂಬಲ. ಶಂಬಲ ಅಂದಾಕ್ಷಣ ನೆನಪಾಗೋದೇ ರಾಮಾಯಣ. ಹೌದು, ರಾಮ ಲಕ್ಷ್ಮಣ ಸಹೋದರರಲ್ಲಿ ಲಕ್ಷ್ಮಣನ ಪ್ರಾಣ ಉಳಿಸುವ ಸಲುವಾಗಿ ಗಿಡಮೂಲಿಕೆಗಳಿಗೋಸ್ಕರ ಹನುಮಂತ ಸಂಪೂರ್ಣ ಗಿರಿಯನ್ನೇ ಹೊತ್ತು ತಂದು ಸಹಕರಿಸಿದ್ದ ಆ ಬೆಟ್ಟವೇ ಸಂಜೀವಿನಿ ಬೆಟ್ಟ. ಇದೀಗ ಮತ್ತೆ ಸಂಜೀವಿನಿಯ ಬಗ್ಗೆ ಚರ್ಚೆ ಶುರುವಾಗಿದೆ. ಮಹಾಕುಂಭಮೇಳ ನಡೀತಾಗಿದೆ. ಈ ಮಹಾಕುಂಭಮೇಳದಲ್ಲಿ ಶಂಬಲ ನಗರದಿಂದ ಜನರು ಬಂದು ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ಜನರಿಗೆ ದೇವಾನು ದೇವತೆಗಳು ಮನುಷ್ಯರ ರೂಪವನ್ನ ತಾಳಿ ಮನುಷ್ಯರಿಗೆ ಆಶೀರ್ವಾದ ಮಾಡ್ತಿದ್ದಾರೆ ಎನ್ನುವಂತಹ ಸುದ್ದಿ ಎಲ್ಲಾ ಕಡೆ ಸ್ಫೋಟವಾಗ್ತಾ ಇದೆ. ಈಗ ಇಂತಹದ್ದೇ ಚರ್ಚೆ ಈಗ ಈ ಶಾಂಬಲ ನಗರದ ಬಗ್ಗೆ ಚರ್ಚೆ ಮುಂದುವರೆದಿದೆ. ಇದೀಗ ಮತ್ತೆ ಸಂಜೀವಿನಿ ಮತ್ತು ಶಂಬಲ ನಗರದ ಬಗ್ಗೆ ಚರ್ಚೆ ಶುರುವಾಗಿದೆ. ಸಂಜೀವಿನಿ ನಗರವೇ ಶಂಬಲ. ಈ ಶಂಬಲ ನಗರದ ಹೆಬ್ಬಾಗಿಲು ಪ್ರವೇಶಿಸಬೇಕಾದ್ರೂ ಪುಣ್ಯ ಮಾಡಿರಬೇಕು, ದೇವರು ಇಚ್ಛೆ ಇರಬೇಕು, ಹಾಗೆಯೇ ಸತ್ಯವನ್ನ ಹೇಳುವವರಿಗೆ ಮಾತ್ರ ಈ ಒಂದು ನಗರಕ್ಕೆ ಪ್ರವೇಶ ಅಂತ ಹೇಳಲಾಗಿದೆ. ಇನ್ನು ಶಂಬಲ ನಗರವು ಗಂಗಾ ನದಿಯ ಉಗಮ ಸ್ಥಾನದಲ್ಲಿದೆ ಅನ್ನೋದು ಅಂದಾಜಿಸಲಾಗಿದೆ. ಈ ಕಾರಣದಿಂದಾಗಿಯೇ ಗಂಗಾ ಉಗಮ ಸ್ಥಳದಲ್ಲಿ ಅನೇಕ ಸಂಶೋಧನೆಗಳು ಕೂಡ ನಡೀತಾಗಿದೆ. ಅಷ್ಟೇ ಅಲ್ಲ, ಶಂಬಲ ನಗರದಲ್ಲಿ ಯುಗ ಯುಗಗಳಿಂದಲೂ ಸಾಧುಗಳು, ಸನ್ಯಾಸಿಗಳು, ದಿವ್ಯಾತ್ಮರು ಇದ್ದಾರೆ ಅಂತ ಹೇಳಲಾಗತ್ತೆ. ಈ ನಗರಕ್ಕೆ ಹೋದ್ರೆ ನಮಗೆ ಹಸಿವು, ಬಾಯಾರಿಕೆ ಯಾವುದೂ ಕೂಡ ಕಾಡೋದೇ ಇಲ್ವಂತೆ, ರೋಗವು ಸುಳಿಯೋದೇ ಇಲ್ವಂತೆ, ಹಾಗೆಯೇ ಮುಪ್ಪಾಗೋದೂ ಇಲ್ಲ. ಇನ್ನು ಇಲ್ಲೇ ಸಾಧುಗಳು ವಾಸವಾಗಿದ್ದಾರೆ ಎನ್ನುವುದು ಈಗ ನಂಬಲಾಗಿದೆ. ಇನ್ನು ಶಂಬಲ ಪದದ ಅರ್ಥ ಶಾಂತಿನಗರ. ಅಘೋರಿಗಳು, ಸಾಧುಗಳು, ನಾಗಾಸಾಧುಗಳು ಇದ್ದಾರೆ. ಹನ್ನೆರಡು ವರ್ಷದಲ್ಲಿ ಒಮ್ಮೆ ಮಾತ್ರ ಕುಂಭಮೇಳಕ್ಕೆ ಬಂದು ಜನರ್ ಹನ್ನೆರಡು ವರ್ಷಕ್ಕೆ ಒಮ್ಮೆ ಮಾತ್ರ ಕುಂಭಮೇಳಕ್ಕೆ ಬಂದು ನಂತರ ಇದ್ದಕ್ಕಿದ್ದಂತೆ ಅಗೋಚರವಾಗ್ತಾರೆ. ಅವರು ಎಲ್ಲಿಗೆ ಹೋಗ್ತಾರೆ, ಹೇಗೆ ಹೋಗ್ತಾರೆ ಎನ್ನುವುದೇ ಆಗಾಗ ಚರ್ಚೆಯಾಗುವ ವಿಚಾರ. ಆದರೆ ಅಚ್ಚರಿ, ಕೆಲವೊಂದು ಬೌದ್ಧ ಗ್ರಂಥದಲ್ಲಿ, ಹಿಂದೂ ಪುರಾಣ ಪುಸ್ತಕಗಳಲ್ಲಿ ಒಂದು ನಗರ ಇದೆ, ಶಂಬಲದಿಂದ ಕಲ್ಕಿ ಹುಟ್ಟೋದು ಅನ್ನುವಂತಹ ಉಲ್ಲೇಖವನ್ನ ಮಾಡಲಾಗಿದೆ. ಈಗಲೂ ಕೂಡ ಹನ್ನೆರಡು ವರ್ಷಗಳ ಬಳಿಕ ಶಂಬಲ ನಗರದಿಂದ ಮಹಾ ಕುಂಭಮೇಳಕ್ಕೆ ದೇವಾನುದೇವತೆಗಳು, ಅಘೋರಿಗಳು, ನಾಗಾಸಾಧುಗಳು ಬಂದು ಪವಿತ್ರ ಸ್ನಾನ ಮಾಡಿ ನಲವತ್ತೈದು ದಿನಗಳವರೆಗೆ ಇಲ್ಲಿಯೇ ಇರಲಿದ್ದಾರೆ. ಅದಕ್ಕಾಗಿ ಎಲ್ಲರೂ ಕೂಡ ನಾಗಾಸಾಧುಗಳು, ಅಘೋರಿಗಳು, ಕುನಿ ನಾಗಾಸಾಧುಗಳ ದರ್ಶನವನ್ನ ಪಡೆಯೋದಕ್ಕೆ ದೇಶದ ಮೂಲೆ ಮೂಲೆಯಿಂದ ಜನರು ಬರ್ತಾಗಿದ್ದಾರೆ. ಅದರಲ್ಲಿ ಈ ಯುವತಿಯೂ ಕೂಡ ಒಬ್ಬಳಾಗಿದ್ದಾಳೆ ಅಂತ ಹೇಳಲಾಗ್ತಿದೆ. ಇನ್ನು ಶಂಬಲ ನಗರದ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತೀವಿ. ಹನ್ನೆರಡು ವರ್ಷಗಳಿಗೆ ಒಮ್ಮೆ ಬಂದಿರುವಂತಹ ಈ ಒಂದು ಮಹಾಕುಂಭಮೇಳದಲ್ಲಿ ದೇವಾನುದೇವತೆಗಳು ದೇವಲೋಕದಿಂದ ಬಂದು ಅಘೋರಿಗಳ ರೂಪದಲ್ಲಿ ಬಂದು ಮನುಷ್ಯರಿಗೆ, ಮಾನವರಿಗೆ ಆಶೀರ್ವಾದ ಮಾಡುತ್ತಿದ್ದಾರೆ. ಇದರ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಈಗ monalisa ಅನ್ನುವಂತಹ ಯುವತಿ ಶಂಬಲ ನಗರದಿಂದ ದೇವಲೋಕದಿಂದ ಬಂದಿದ್ದಾಳ ಅನ್ನೋದು ನಿಜಾನ? ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಶಂಬಲ ನಗರದ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ನೀವೇನಾದರೂ ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸನಾತನ.